ಇವತ್ತಿನ ಈ ವಿಡಿಯೋದಲ್ಲಿ ಸೈಜಲ್ಲಿ ಚಿಕ್ಕದಾಗಿರೋ ಅಥವಾ ಜಿ ಬಿಯಷ್ಟು ದೊಡ್ಡ ಫೈಲ್ಸ್ಗಳನ್ನು, ಅದು ಇಂಟರ್‌ನೆಟ್ ಸಹ ಇಲ್ಲದೆ ನಿಮ್ಮ ಒಂದು ಫೋನ್ನಿಂದ ಮತ್ತೊಂದು ಫೋನ್ಗೆ ಯಾವ ರೀತಿ ಕ್ವಿಕ್ ಆಗಿ ನಿಮ್ಮ ಫೈಲ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ಅಷ್ಟೇ ಕ್ವಿಕ್ ಆಗಿ ರಿಸೀವ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ವಿಡಿಯೋ ನಿಮ್ಮ ಡೈಲಿ ಲೈಫಲ್ಲಿ ತುಂಬ ಎಸೆನ್ಷಿಯಲ್ ಆಗಿರೋದ್ರಿಂದ ಈ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ.
ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟು, ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಈ ಒಂದು ವಿಡಿಯೋನ ನೋಡ್ತಿದ್ರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಲೈಫಲ್ಲಿ ಇರಲೇಬೇಕಾದ ಫ್ರೀ ಮತ್ತು ಅಷ್ಟೇ ಸ್ಪೆಷಲ್ ಫೀಚರ್ಸ್ ಇರುವಂಥ ಆ್ಯಪ್ಸ್ ಮತ್ತು ವೆಬ್ಸೈಟ್ ರಿಲೇಟೆಡ್ ಎಲ್ಲ ರೀತಿಯ ಬೆಸ್ಟ್ ಕಂಟೆಂಟ್ ವಿಡಿಯೋಗಳು ನಿಮಗೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. So let's get started.
ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸುತ್ತೆ. ಈಗ ಜಸ್ಟ್ ಇಲ್ಲಿ ನಿಮಗೆ ಬೇಕಾದ ಯಾವುದಾದ್ರೂ ಒಂದು ಐಕಾನನ್ನು ನಿಮ್ಮ ಒಂದು ಪ್ರೊಫೈಲ್ ಪಿಕ್ಚರ್ ಆಗಿ ಸೆಲೆಕ್ಟ್ ಮಾಡಿ, ಹಾಗೆ ಸೇವ್ ಮಾಡಿ. ಈಗಿಲ್ಲಿ ನಾನು ಎರಡೂ ಡಿವೈಸಲ್ಲೂ ಒಂದೊಂದು ಐಕಾನನ್ನು ಸೆಲೆಕ್ಟ್ ಮಾಡಿ ಪ್ರೊಫೈಲ್ ಪಿಕ್ಚರನ್ನು ಸೇವ್ ಮಾಡ್ತಿದ್ದೀನಿ. ನಂತರ ಈಗಿಲ್ಲಿ ನಾವು ಈ ರೀತಿ ಇರೋ ಆ್ಯಪ್ನ ಮೇನ್ ಇಂಟರ್ಫೇಸ್ಗೆ ಬಂದು ತಲುಪ್ತೀವಿ. ನೀವು ನೋಡ್ಬೋದು, ಇಲ್ಲಿ send, receive, history, connect to P C ಅಂತಿರೋ ಆಯ್ಕೆಗಳು ಕಾಣಿಸ್ತಿವೆ. ಈಗ ನೀವು ಯಾವ ಡಿವೈಸ್ನಿಂದ ಫೈಲ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಿದ್ದೀರೋ ಆ ಡಿವೈಸಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನೀವು ಯಾವ ಡಿವೈಸ್ಗೆ ನಿಮ್ಮ ಫೈಲ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡಬೇಕು ಅಥವಾ ರಿಸೀವ್ ಮಾಡ್ಕೋಬೇಕು ಅಂತಿದ್ದೀರೋ ಆ ಒಂದು ಡಿವೈಸಲ್ಲಿ ರಿಸೀವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಕ್ರೀನಲ್ಲಿ ಲೆಫ್ಟ್ ಸೈಡಲ್ಲಿರೋ ಡಿವೈಸಲ್ಲಿ ನೀವು ನೋಡ್ಬೋದು, ನನ್ನ ಒಂದು ಫೋನ್ನಲ್ಲಿರೋ ಎಲ್ಲ ರೀತಿಯ ಫೈಲ್ಸ್, ಆ್ಯಪ್ಸ್ ಆಗಿರ್ಬೋದು, ಪಿ ಡಿ ಎಫ್, ವಿಡಿಯೋಗಳು, ಫೋಟೋ, ಸಾಂಗ್ಸ್, ಕಾಂಟ್ಯಾಕ್ಟ್ಗಳು ಎಲ್ಲವೂ ಸಹ ಒಂದೊಂದು ಸೆಕ್ಷನಲ್ಲಿ ಡಿಸ್ಪ್ಲೇ ಆಗ್ತಿರೋದನ್ನು ನೀವು ನೋಡ್ಬೋದು. ಈಗ ನೀವು ಇಲ್ಲಿಂದ ನಿಮಗೆ ಬೇಕಾದ ಫೈಲ್ಸ್ಗಳನ್ನು ಸೆಲೆಕ್ಟ್ ಮಾಡಿ ನಿಮ್ಮ ಪಕ್ಕದಲ್ಲಿರೋ ಡಿವೈಸ್ಗೆ ಸುಲಭವಾಗಿ ಫೈಲ್ಸ್ಗಳನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಈಗ ನಾನು ಜಸ್ಟ್ ನಿಮಗೆ ತೋರಿಸೋದಕ್ಕೆ ಅಂತ ಎರಡು ವಿಡಿಯೋಗಳನ್ನು ಇಲ್ಲಿ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ಎರಡು ವಿಡಿಯೋದು ಒಟ್ಟು ಸೈಜ್ ಬಂದು ಹೆಚ್ಚು ಕಡಿಮೆ ಒನ್ ಜಿ ಬಿವರೆಗೂ ಇದೆ. ಈಗಿಲ್ಲಿ ನಾನು ಟ್ರಾನ್ಸ್ಫರ್ ಮಾಡಬೇಕು ಅಂತಿರೋ ಎರಡೂ ವಿಡಿಯೋಗಳನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಕಾಣ್ತಿರೋ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಎಸ್, file transfer ಮಾಡೋದಕ್ಕೆ ಈಗ ಎರಡೂ ಡಿವೈಸ್ಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡೋ ಸಮಯ. ಅದಕ್ಕಾಗಿ ನೀವು ಇಲ್ಲಿ ಒಂದಿಷ್ಟು ಪರ್ಮಿಷನ್ಗಳನ್ನು ಕೊಡಬೇಕಾಗುತ್ತೆ. ಈಗ ಲೆಫ್ಟ್ ಸೈಡಲ್ಲಿರೋ ಡಿವೈಸಲ್ಲಿ ನೀವು ನೋಡ್ಬೋದು, ಮೊದಲನೇ ಪರ್ಮಿಷನ್ ಲೊಕೇಶನ್ ಪರ್ಮಿಷನ್ ಇದೆ, ಅದನ್ನು ಅಲೋ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಸೆಕೆಂಡ್ ಬ್ಲೂಟೂತ್ ಓಪನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಅದೇ ರೀತಿ ಥರ್ಡ್ ಓಪನ್ ಡಬ್ಲ್ಯೂ ಲ್ಯಾನ್ ಅಂತ ಇದೆ, ಅದರ ಮೇಲೂ ಸಹ ಕ್ಲಿಕ್ ಮಾಡ್ತಿದ್ದೀನಿ. ಎಸ್, ಈಗಿಲ್ಲಿ ನೀವು ನೋಡ್ಬೋದು, ಈಗ ಇಲ್ಲೊಂದು ಕ್ಯೂ ಆರ್ ಸ್ಕ್ಯಾನರ್ ಓಪನ್ ಆಗಿದೆ. ಈಗ ಇದನ್ನು ಇಷ್ಟಕ್ಕೆ ಬಿಟ್ಟು ಮತ್ತೊಂದು ಡಿವೈಸಲ್ಲೂ ಕೂಡ ಪರ್ಮಿಷನ್ ಅಲೌ ಮಾಡೋಣ. ಈಗ ಸೇಮ್ ಟು ಸೇಮ್ ಲೊಕೇಶನ್, ಅದೇ ರೀತಿ ಬ್ಲೂಟೂತ್ ಮೇಲೆ ಕ್ಲಿಕ್ ಮಾಡಿ ಪರ್ಮಿಷನ್ಸನ್ನು ಕೊಟ್ಟಿದ್ದೀನಿ. ಎಸ್, ಈಗಿಲ್ಲಿ ನೀವು ನೋಡ್ಬೋದು, ಡಿವೈಸಸ್ಸನ್ನು ಕನೆಕ್ಟ್ ಮಾಡೋದಕ್ಕೆ ಈಗಿಲ್ಲಿ ಒಂದು ಕ್ಯೂ ಆರ್ ಕೋಡ್ ಡಿಸ್ಪ್ಲೇ ಆಗ್ತಿದೆ. ಜಸ್ಟ್ ಈಗ ನಾವು ಮಾಡಬೇಕಾಗಿದ್ದು ಇಷ್ಟೇ. ಆಗಲೇ ಇನ್ನೊಂದು ಡಿವೈಸಲ್ಲಿ Q R code scanner open ಆಗಿತ್ತಲ್ಲ, ಈಗ ಅದರಿಂದ ಈ ಒಂದು ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಬೇಕಾಗುತ್ತೆ. ಎಸ್, ಸ್ಕ್ಯಾನ್ ಮಾಡಿದ ತಕ್ಷಣವೇ ಈಗ file transfer ಸ್ಟಾರ್ಟ್ ಆಗಿರೋದನ್ನು ನೀವು ನೋಡ್ಬೋದು. ಎಷ್ಟು ಸ್ಪೀಡಾಗಿ file transfer ಆಗ್ತಿದೆ ಅಂತಾನೂ ನೋಡ್ಬೋದು. ಹತ್ತತ್ರ ಒಂದು ಜಿ ಬಿ ಅಷ್ಟಿರೋ ಈ ಎರಡೂ ವಿಡಿಯೋಗಳನ್ನು ಸೆಂಡ್ ಮಾಡೋದಕ್ಕೆ ನಮಗೆ ಕೇವಲ ನಾಲ್ಕರಿಂದ ಐದು ನಿಮಿಷ ಅಷ್ಟೇ ಸಮಯ ತಗೊಳ್ಳುತ್ತೆ.
ನೀವು ಸಹ ಈ ಅಪ್ಲಿಕೇಶನನ್ನು ಬಳಸಿ ನಿಮ್ಮ ಫೋನಿಂದ ಬೇರೆಯವರ ಫೋನ್ಗೆ ಅಥವಾ ಅವರ ಫೋನಿಂದ ನಿಮ್ಮ ಒಂದು ಫೋನ್ಗೆ ಈ ವಿಡಿಯೋದಲ್ಲಿ ತೋರಿಸಿರೋ ವಿಧಾನದಲ್ಲಿ ಈಸಿಯಾಗಿ ಮತ್ತು ಅಷ್ಟೇ ಸ್ಪೀಡಾಗಿ ನಿಮ್ಮ ಫೈಲ್ಸ್ಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಕೊನೆಯದಾಗಿ ಆ್ಯಪ್ನ ಹೆಸರು ಬಂದ್ಬಿಟ್ಟು ಇನ್ಶೇರ್ ಅಂತ. ಪ್ಲೇಸ್ಟೋರಲ್ಲಿ ಇನ್ಶೇರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಮೇಲೆ ಟಾಪಲ್ಲಿ ಈ ಒಂದು ಆ್ಯಪ್ ನಿಮಗೆ ಕಾಣಿಸುತ್ತೆ. ಸೊ ವಿಡಿಯೋ ನೋಡಿದ್ದು ವೇಸ್ಟ್ ಆಗಲಿಲ್ಲ, ತುಂಬ ಯೂಸ್ಫುಲ್ ಆಗಿತ್ತು ಅಂತ ಅನಿಸಿದ್ರೆ ಈ ವಿಡಿಯೋಗೆ ಮರೀದೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಗ್ರೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.